ಗುರು, ಇವತ್ತಿನ ಪ್ರೋಮೋ ರಿವ್ಯೂ ಮಾತ್ರ ಚಿಂದಿ ಚಿತ್ರಾನ್ನ ಬುಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ಟೀಮ್ನ ಮಾಡಿರ್ತಾರೆ, ಟೀಮಲ್ಲಿ ಇಬ್ರಿಬ್ರು ಇರ್ತಾರೆ. ಒಂದು ಸ್ಟಿಕ್ ಅಲ್ಲಿ ಲಿಪ್ಸ್ಟಿಕ್ ನ ಸ್ಟಿಕ್ ಮಾಡಿರ್ತಾರೆ. ಅದನ್ನ ಇನ್ನೊಬ್ರು ಆಪೋಸಿಟ್ ಏನಿರ್ತಾರೆ ಅವ್ರ ಟೀಮಲ್ಲಿ, ಅವರು ತುಟಿಗೆ ಹಚ್ಕೊಂಡು ಒಂದು ಬೋರ್ಡ್ ನ ಕೊಟ್ಟಿರ್ತಾರೆ. ಆ ಬೋರ್ಡ್ ಹೋಗಿ ಪ್ರಿಂಟ್ ಮಾಡಬೇಕು ಲಿಪ್ಸ್ಟಿಕ್ ನ. ಯಾರು ಜಾಸ್ತಿ ಮಾಡ್ತಾರೆ ಅನ್ನೋದೇ ಟಾಸ್ಕ್ ಆಗಿರುತ್ತೆ. ಇದ್ರಲ್ಲಿ ಮಾತ್ರ ರಜತ್ ಮೊದಲೇ ಗೊತ್ತಲ್ಲ, ನನ್ನ ಮಗ ರಸಿಕಾ, ಆಮೇಲೆ ಮಾತಿನ ಮಲ್ಲ, ಕುದ್ಕೊಂಡು ಕೌಂಟರ್ ಡೈಲಾಗ್ ಕೊಡ್ತಿರ್ತಾನೆ. ಅವ್ರ ಪಾಡಿಗೆ ಅವರಲ್ಲಿ ಟಾಸ್ಕ್ನ ಆಡ್ತಾ ಇರ್ತಾರೆ. ಧನರಾಜ್ ಹೋಗಿ ಟಾಸ್ಕ್ನ ಕಂಪ್ಲೀಟ್ ಮಾಡ್ತಿರೋ ರಜತ್ ಈ ಕಡೆಯಿಂದ ಡೈಲಾಗು, ಏನು ಹಿಂಗೆ ಕೊಡ್ತಿದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ಧನರಾಜ್ ಹೇಳ್ತಾರೆ, ನನಗೆ ಪ್ರಾಕ್ಟೀಸ್ ತಪ್ಪೋಗಿದೆ ಅಂತ. ಹಾಗಾದ್ರೆ ಇವ್ರಿಗೆ ಹೆಂಡತಿನ ಕರೆಸಿ ಪ್ರಾಕ್ಟೀಸ್ ಮಾಡಿಸಿ ಆಮೇಲೆ ಕೊಟ್ಟಿದ್ರೆ ಅವ್ರು ಚೆನ್ನಾಗಿ ಮಾಡ್ತಿದ್ರು ಅಂತ ಅನ್ಸುತ್ತೆ. ಚೈತ್ರಕ್ಕ ಸಖತ್ತಾಗಿ ಮಾಡ್ತಿರ್ತಾಳೆ ಟಾಸ್ಕ್ನ. ರಜತು, ಓ ನಿಮ್ಮಲ್ಲಿ ಇದೆಲ್ಲ ಟ್ಯಾಲೆಂಟ್ ಇದೆ, ಏ ಇಪ್ಪತ್ತೈದು ಕೊಟ್ಲು ಗುರುಗಳು ಮುತ್ತುಗಳನ್ನ, ಅಷ್ಟು ಕೊಟ್ಲು ಇಷ್ಟು ಕೊಟ್ಲು ಅಂತ ಕೌಂಟ್ ಮಾಡ್ತಿರ್ತಾನೆ ರಜತ್ ಕುತ್ಕೊಂಡು. ಆಮೇಲೆ ಹನುಮನು ಹೋಗ್ಬಿಟ್ಟು ಆ ಟಾಸ್ಕಲ್ಲಿ ಇರ್ತಾನೆ. ಅವ್ರ ಅಮ್ಮನ್ ಕೇಳ್ತಾನೆ, ಹನುಮಂತ ಅವ್ರ ಅಮ್ಮ ಅಲ್ಲೇ ಇರ್ತಾರೆ ಮನೇಲಿ. ಅಲ್ಲಿ ಯಾವ್ದಾದ್ರು ಹುಡುಗಿನ ನಿಲ್ಸ್ಬಿಟ್ಟು ನಿಮ್ಮ ಮಗನ ಕೈಲಿ ಮುತ್ತು ಕೊಡ್ಸಿದ್ರು ನಡೀತಾ, ಬೇಜಾರಿಲ್ವಾ ಅಂತಾರೆ. ಅವ್ರ ಅಮ್ಮ ಹ್ಞೂ ಅಂತಾರೆ. ಪರವಾಗಿಲ್ಲ ಹನುಮಂತ ಯಾವ ಹುಡುಗಿಗೂ ಕಿಸ್ ಕೊಟ್ರು ಪರವಾಗಿಲ್ಲ, ಅವ್ರ ಅಮ್ಮ ಫುಲ್ ಜೋವಿಯಲ್ಲಾಗಿ ಹನುಮಂತನ ಏನ್ ಮಾಡ್ತೀವಿ ಮಾಡ್ಕೊಂತ ಬಿಟ್ಬಿಡ್ತಾರೆ ಅನ್ಸುತ್ತೆ. ಅಷ್ಟು ಫ್ರೀಡಮ್ ಕೊಟ್ಟಿದ್ದಾರೆ ಅಂತ ಅನ್ಸುತ್ತೆ. ಗುರು ಭವ್ಯ ಬಂದ್ಬಿಟ್ಟು ಧನರಾಜ್ ಬೋರ್ಡಿಗೆ ಕಿಸ್ ಮಾಡಿದ್ರು ನೋಡಿ, ಏನ್ ಗುರು ಈ ತರ ಇದೆ ಈ ಪ್ರಿಂಟ್ ಅಂತ ಹೇಳ್ತಿರ್ತಾರೆ. ಅದಕ್ಕೆ ಅಯ್ಯೋ ನಂಗೆ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಅಂತ ಹೇಳ್ತಾರೆ. ಚೈತ್ರಕ್ಕ ಏನೋ ಮಾತಾಡ್ಸಕ್ ಹೋದಾಗ ಫ್ರಸ್ಟ್ರೇಷನ್ ಅಲ್ಲಿ ಇದ್ದೀನಿ, ಮುತ್ತು ಕೊಟ್ಬಿಡ್ತೀನಿ ನೋಡು ನಿಮ್ಗೇನೆ ಅಂತ ಹೇಳ್ತಾರೆ. ಆಮೇಲೆ ಹನುಮಂತಂಗೂ ಧನರಾಜು ಕಿಸ್ ಮಾಡಕ್ ಹೋಗ್ತಾರೆ. ಧನರಾಜ್ ಅಂತೂ ತಿಂದು ಹಾಕ್ಬಿಟ್ಟಿದ್ದಾನೆ ಈ ಎಪಿಸೋಡ್ನ ಅಂತಾನೆ ಹೇಳ್ಬೋದು. ರಜತ್ ಕೂಡ ಅಷ್ಟೇ ಎಪಿಸೋಡ್ನ ತಿಂದು ಹಾಕ್ಬಿಡ್ತಾನೆ. ಮೊದ್ಲಿಂದನೂ ರಜತ್ ಕೇಳ್ಬೇಕಾ, ಸಕ್ಕತ್ತಾಗಿ ಕಂಟೆಂಟ್ನ ಕೊಡ್ತಿರ್ತಾನೆ. ಇನ್ನು ಈ ತರ ಟಾಸ್ಕ್ಗಳು ಬಂದ್ರೆ ಬಿಡ್ತಾನ ರಜತ್ತು? ಈ ಟಾಸ್ಕು ಪ್ಲಸ್ ರಜತ್ತು ಪ್ಲಸ್ ಧನರಾಜು, ಈ ಮೂರ್ ಜನ ನೋಡಿದ್ರೆ ಏನಪ್ಪಾ ಅನ್ಸ್ತಾ ಐತೆ ಅಂದ್ರೆ ಇದು ಟ್ರೈಲರ್ ಅಷ್ಟೇ, ಪಿಕ್ಚರ್ ಅಭಿ ಬಾಕಿ ಹೇ ಅಂತ ಅನ್ಸ್ತಾ ಇದೆ. ಪ್ರೋಮೋನಲ್ಲೇ ಇಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಕೊಡ್ಬೇಕಾದ್ರೆ ಇನ್ನ ಫುಲ್ ಎಪಿಸೋಡ್ ಅಲ್ಲಿ ಇನ್ನು ಎಷ್ಟು ಫನ್ ಇರುತ್ತೆ ಅಂತ ನೀವೇ ಯೋಚನೆ ಮಾಡಿ. ಸೊ ನೋಡ್ಬೇಕು ಇನ್ನು ಎಪಿಸೋಡ್ ಅಲ್ಲಿ ಏನೇನು ಇರುತ್ತೆ ಅಂತ ಹೇಳ್ತಾ ಇದು ಇದಾಗಿತ್ತು ಇವತ್ತಿನ ಪ್ರೋಮೋ. ಮತ್ತೆ ಇನ್ನೊಂದು ಎಪಿಸೋಡ್ ರಿವ್ಯೂನಲ್ಲಿ ಸಿಗ್ತೀನಿ. ಎಲ್ಲರಿಗೂ take care, signing off, bye.